ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಿ? ನಾನು ನಿಮ್ಮ ಪ್ರೀತಿಯ ashok. ಈ ಒಂದು ವಿಡಿಯೋದಲ್ಲಿ ಒಂದು ಇಂಪಾರ್ಟೆಂಟ್ ಮಾಹಿತಿಯನ್ನು ತಿಳಿಸ್ಲಿಕ್ಕೋಸ್ಕರ ಈ ಒಂದು ಲೈವಲ್ಲಿ ಬಂದಿದ್ದೀನಿ ಅಂತ ಹೇಳ್ಬೋದು. ಆ ಮಾಹಿತಿ ಏನಂತ ತಿಳಿಯೋದಕ್ಕಿಂತ ಮುಂಚೆ ನೀವು ನಮ್ಮ ಪೇಜನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ ಮರೆಯೋಕ್ಕೋಗಬೇಡಿ. ತುಂಬಾ ತುಂಬಾ ಇಂಪಾರ್ಟೆಂಟ್ ಮಾಹಿತಿ ಏನು, ತುಂಬಾ ಇಂಪಾರ್ಟೆಂಟ್ ಮಾಹಿತಿ ಏನಪ್ಪ ಅಂತಂದರೆ, SC ವಿದ್ಯಾರ್ಥಿಗಳು ಪ್ರೆಸೆಂಟ್ ಯಾರು ಓದ್ತಾ ಇದ್ದಾರಲ್ಲ ಕಾಲೇಜುಗಳಲ್ಲಿ, ಅವಂಥ ವಿದ್ಯಾರ್ಥಿಗಳಿಗೆ ಒಂದು ಸುವರ್ಣ ಅವಕಾಶವನ್ನು ರಾಜ್ಯ ಸರ್ಕಾರ ಒದಗಿಸಿದೆ ಅಂತಂದೇಳಿ ಹೇಳ್ಬೋದು. ಆ ಮಾಹಿತಿನ ತಿಳಿಯೋಕ್ಕಿಂತ ಮುಂಚೆ ನೀವು ನಮ್ಮ ಪೇಜನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಫಾಲೋ ಮಾಡ್ತಾಯಿರಿ. ನಿಮ್ಮ ಒಂದು ಸಬ್ಸ್ಕ್ರೈಬ್ ಮತ್ತು ಲೈಕು ನಮ್ಮ ಮುಂದಿನ ವಿಡಿಯೋಕ್ಕೆ ಒಂದು ದಾರಿ ದೀಪ ಅಂತಲೇ ಹೇಳ್ಬೋದು. ಯಾಕೆಂದರೆ ನಿಮಗೆ ಒಂದು ಜೀವನ ಕೌಶಲ್ಯವನ್ನು ಕಲಿಸ್ಲಿಕ್ಕೋಸ್ಕರ, ಏನು ಒಂದು ಜೀವನದ ಕೌಶಲ್ಯವನ್ನು ಕಲಿಸ್ಲಿಕ್ಕೋಸ್ಕರ ರಾಜ್ಯ ಸರ್ಕಾರ ಒಂದು ಒಳ್ಳೆ ಮಾಹಿತಿಯನ್ನು ನಿಮಗೆ ಕೊಟ್ಟಿದೆ. ನೀವು ಆ ಒಂದು ಮಾಹಿತಿನ ತಿಳ್ಕೋಬೇಕು ಅಂದರೆ ನಮ್ಮ ಪೇಜನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೇಬೇಕಾಗತ್ತೆ. ಬನ್ನಿ, ಆ ವಿಡಿಯೋವನ್ನು ನೋಡ್ತಾ ಹೋಗೋಣ, ಆ ಮಾಹಿತಿ ಏನಂತ ತಿಳಿತಾ ಹೋಗೋಣ ಬನ್ನಿ. ಆ ಮಾಹಿತಿ ಏನಪ್ಪ ಅಂದರೆ, ಡ್ರೋನ್ ಪೈಲೆಟ್ ಇದನ್ನು ಕಾಲ್ ಫಾರ್ ಮಾಡಿರೋದು ಯಾರಂದರೆ ಸಮಾಜ ಕಲ್ಯಾಣ ಇಲಾಖೆ. ಸಮಾಜ ಕಲ್ಯಾಣ ಇಲಾಖೆಯ ವತಿಯಿಂದ ಇಂದಿರಾ ಗಾಂಧಿ ಅಭಿವೃದ್ಧಿ ಕೇಂದ್ರದ ಸಹಯೋಗದೊಂದಿಗೆ ಈ ಒಂದು ಡ್ರೋನ್ ಪೈಲಟ್ ಆಗುವ ಒಂದು ತರಬೇತಿಯ ಒಂದು ಅರ್ಜಿಯನ್ನು ಆಹ್ವಾನಿಸಿದ್ದಾರೆ. ಇದಕ್ಕೆ ಅರ್ಜಿಯನ್ನು ಸಲ್ಲಿಸುವಂಥ ವಿದ್ಯಾರ್ಥಿಗಳು ಪರಿಶಿಷ್ಟ ಜಾತಿಯ, ಅಂದರೆ ಪರಿಶಿಷ್ಟ ಜಾತಿಯಲ್ಲಿ ಬರುವಂತಹ ಪ್ರತಿಯೊಬ್ಬ ವಿದ್ಯಾರ್ಥಿ ಈ ಒಂದು ತರಬೇತಿಗೆ ಅರ್ಜಿಯನ್ನು ಸಲ್ಲಿಸ್ಬೋದಾಗಿದೆ. ಈ ಒಂದು ಅರ್ಜಿಯನ್ನು ಸಲ್ಲಿಸಿ ನೀವು ಸಹ ಒಂದು ಪೈಲಟ್ ಅಂದರೆ ಡ್ರೋನ್ ಪೈಲಟ್ ಆಗ್ಬೋದು ಅಂತಂದೇಳಿ ರಾಜ್ಯ ಸರ್ಕಾರ ತಿಳಿಸ್ತಾ ಇದೆ. ಈ ಒಂದು ಪೈಲಟ್ನ ತರಬೇತಿಗೆ ಏನೆಲ್ಲ ರೆಕಾರ್ಡ್ಸ್ ಬೇಕು, ಅದರ ಮಾಹಿತಿ ಏನು ಅನ್ನೋದನ್ನು ಇಲ್ಲಿ ಕಾಣ್ತಿರುವಂತಹ ಏನು ಸಹಾಯವಾಣಿಗೆ ನೀವು ಕಾಲ್ ಮಾಡೋದ್ರ ಮೂಲಕ ತಿಳ್ಕೊಳ್ಬೋದಾಗಿದೆ. ಇದು 24*7 ಓಪನ್ ಇರುತ್ತೆ. ಈ ಒಂದು ಆಫೀಸು 24*7 ಓಪನ್ ಇರುತ್ತೆ. ಇದರ ಅರ್ಜಿಯ ಸಲ್ಲಿಸುವ ಕೊನೆಯ ದಿನಾಂಕ ಬಂದ್ಬಿಟ್ಟು ಮಾರ್ಚ್ 31, 2026. ನೋಡಿ ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ, ಇದು ನಿಮಗೆ ತುಂಬ ಟೈಮ್ ಇದೆ, ತುಂಬ ಟೈಮ್ ಇದೆ ಅಂತ ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ಇವತ್ತು ಕಾಂಪಿಟೇಷನ್ ಎಷ್ಟಿದೆ ಅಂತ ನಿಮ್ಮೆಲ್ಲರಿಗೂ ಸಹ ಗೊತ್ತಿದೆ. ನಿಮ್ಮ ಒಂದು ಕೌಶಲ್ಯವನ್ನು ನೀವು ಕಲಿಯೋದ್ರ ಮೂಲಕ, ಅಂದರೆ ಇವತ್ತು ಡ್ರೋನು ಪ್ರತಿಯೊಂದು ಜಾಗದಲ್ಲೂ ಕೂಡ ತನ್ನ ಛಾಪನ್ನು ಮೂಡಿಸ್ತಾ ಬರ್ತಿದೆ. ನೀವು ಕೂಡ ಈ ಒಂದು ಪೈಲಟ್ ಆಗೋದ್ರ ಮೂಲಕ ನೀವು ಸಹ ಒಬ್ಬ ನುರಿತ ಡ್ರೋನ್ ಪೈಲಟ್ ಆಗಲಿ ಅಂತಂದೇಳಿ ಆಶಿಸೋಣ. ಬನ್ನಿ, ಯಾರೆಲ್ಲ ನನ್ನ ಪ್ರೀತಿಯ SC ವಿದ್ಯಾರ್ಥಿಗಳಿದ್ದೀರಾ, ಸೊ ಆ ವಿದ್ಯಾರ್ಥಿಗಳು ಈ ಒಂದು ಮಾಹಿತಿಯನ್ನು ನಿಮಗೆ ತಲುಪಿಸೋ ವ್ಯವಸ್ಥೆಯನ್ನು ಮಾಡಿದ್ದೇನೆ. ಇದರ ಒಂದು ಸದುಪಯೋಗವನ್ನು ಪಡಿಸಿಕೊಂಡು ನೀವು ಕೂಡ ಒಬ್ಬ ಡ್ರೋನ್ ಪೈಲಟ್, ಅಂದರೆ ವಿಮಾನದ ಪೈಲಟ್ ಇದ್ದಾರೆ, ಟ್ರೈನ್ನ ಲೋಕೋ ಪೈಲಟ್ ಇದ್ದಾರೆ, ಸೊ ನೆಕ್ಸ್ಟ್ ಹಡಗಿನ ಪೈಲಟ್ ಸಹ ಇದ್ದಾರೆ. ನೆಕ್ಸ್ಟ್ ಪೈಲಟ್ ನೀವಾಗಬೇಕು. ಅಂದರೆ ಇವತ್ತು ಪ್ರತಿಯೊಂದು ಸ್ಥಾನ ಜಾಗದಲ್ಲೂ ಕೂಡ ಈ ಡ್ರೋನ್ ಆಕ್ರಮಿಸ್ಕೊಳ್ತಾ ಬರ್ತಾ ಇದೆ. ಸೊ ನೀವು ಕೂಡ ಹೆಚ್ಚು ಹೆಚ್ಚು ಡ್ರೋನನ್ನು ರಿಪೇರಿ ಮಾಡೋದಾಗಿರ್ಬೋದು, ಅದನ್ನ ಉಪಯೋಗಿಸೋದಾಗಿರ್ಬೋದು ತಿಳ್ಕೊತಾ ಬಂತಂದರೆ, ಸೊ ನಿಮಗೂ ಕೂಡ ಒಂದು ಜೀವನದಲ್ಲಿ ನಮಗೆ ಸರ್ಕಾರಿ ಕೆಲಸ ಬೇಕು ಅನ್ನೋ ಲೆಕ್ಕಕ್ಕೆ ಹೋಗಿರಲ್ಲ. ಸೊ ನಮ್ಮ ಒಂದು ಕೌಶಲ್ಯ ಅಂದರೆ ನಿಮ್ಮ ಜೀವನದ ಎಕನಾಮಿಕಲಿ ನೀವು ಸ್ಟ್ರಾಂಗ್ ಆಗ್ಬೋದು ಅಂತ ಹೇಳ್ತಾ, ಸೊ ಈ ಒಂದು ಮಾಹಿತಿ ಇಂಪಾರ್ಟೆಂಟ್ ಆಗಿದ್ದರೆ ನಿಮಗೆ ಒಂದು ಶೇರ್ನ ಮಾಡ್ಕೊಳ್ಳಿ ಹಾಗೂ ಹೆಚ್ಚಿನ ಮುಂದಿನ ವಿಡಿಯೋಕ್ಕಾಗಿ ನನ್ನ ಪೇಜನ್ನು ಫಾಲೋ ಮಾಡ್ತಾರೆ ಅಂತ ಹೇಳ್ತಾ, ಇಂತಿ ನಿಮ್ಮ Ashok.